ಈ ವಿಡಿಯೋ ವಿಜಯ ಕರ್ನಾಟಕ ಒಂದು ನ್ಯೂಸ್ ಪೇಪರಲ್ಲಿ ಬಂದಿರುವಂಥ ಆರ್ಟಿಕಲನ್ನು ನಿಮಗೆ ಓದಿ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ವಿಡಿಯೋ ಪೂರ್ತಿಯಾಗಿ ನೋಡಿ. ಜೊತೆಗೆ ನಮ್ಮ ಚಾನಲ್ ಹೊಸಬರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲೇನು ಕೊಟ್ಟಿದ್ದಾರೆ ಅಂತಂದರೆ, ಸಾಮಾಜಿಕ ಜಾಲತಾಣಗಳ ಅರ್ಜಿ ಹರಿದಾಟ, ತಂದೆ ಇಲ್ಲದ ಮಕ್ಕಳಿಗೆ ಶಿಷ್ಯವೇತನ ಸೌಲಭ್ಯ, ಸ್ಕಾಲರ್ಶಿಪ್ ವದಂತಿಗೆ ದಂಗು. ಸೊ ಓಕೆ, ಈ ಒಂದು ಏನಂತಂದರೆ, ಜಾಲತಾಣಗಳಲ್ಲಿ, ವಾಟ್ಸಪ್ಗಳಲ್ಲಿ, ಅಲ್ಲಿ ಏನಂತಂದರೆ ಒಂದು ವದಂತಿ ಹರಡ್ತಾ ಇದೆ. ಸ್ಕಾಲರ್ಶಿಪ್ ಅಂದರೆ ತಂದೆ ಇಲ್ಲದ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ತಾ ಇದ್ದಾರೆ ಅಂಥೇಳಿ. ಸೊ ಅದರ ಬಗ್ಗೆ ಈ ಒಂದು ಆರ್ಟಿಕಲ್ನಲ್ಲಿ ವಿಜಯ ಕರ್ನಾಟಕದಿಂದ ಬಂದಿರುವಂಥದ್ದು. ಸೊ ಜಿಲ್ಲಾಧಿಕಾರಿ ಕಚೇರಿಗೆ ಅಲೆದಾಡುತ್ತಿರುವ ಜನರು, ಸುಳ್ಳು ಸುದ್ದಿ ಕಿವಿಗೊಡದಂತೆ ಜಿಲ್ಲಾಧಿಕಾರಿ, ಜಿಲ್ಲಾ ಮಕ್ಕಳ ಸಂರಕ್ಷಣಾ ಘಟಕ ಮನವಿ, ಮಧ್ಯವರ್ತಿಗಳಿಂದ ಹಣ ವಸೂಲಿ ಆರೋಪ, ಮೂರು ಥರದಂಥ ಇಶ್ಯೂಗಳು ಆಗಿರುವಂಥದ್ದು ಇಲ್ಲಿ. ಈ ಒಂದು ತಂದೆ ಇಲ್ಲದ ಮಕ್ಕಳ ಅನ್ನುವ ಒಂದು ಶಿಷ್ಯ ವೇತನಕ್ಕೆ ಸಂಬಂಧಿಸಿದಂಥ ಒಂದು ಸುಳ್ಳು ಸುದ್ದಿಯನ್ನು ಇಲ್ಲಿ ಜಾಲತಾಣಗಳಲ್ಲಿ ಹರಿಬಿಟ್ಟು, ಅಲ್ಲಿಂದ ಏನು ಮಾಡ್ತಾಯಿದೆ, ಮಧ್ಯವರ್ತಿಗಳು ಅಂದರೆ ಏಜೆಂಟುಗಳು ದುಡ್ಡು ವಸೂಲಿ ಮಾಡ್ಕೊತಾ ಇದ್ದಾರೆ. ಜೊತೆಗೆ ಜಿಲ್ಲಾ ಕಚೇರಿಗಳಿಗೆ ಏನು ಮಾಡ್ತಾರೆ, ಜನರು ಅಲ್ದಾಡ್ತಾ ಇದ್ದಾರೆ. ಜೊತೆಗೆ ಸುಳ್ಳು ಸುದ್ದಿಯನ್ನು ಎಲ್ಲ ಕಡೆನೂ ಏನು ಮಾಡ್ತಾ ಇದ್ದಾರೆ ಅಂತಂದರೆ ಹರಡಿಕೆಯಾಗಿದೆ. ಇದಕ್ಕೆ ಸಂಬಂಧಿಸಿದಂತೆ ಏನು ಮಾಡಿದ್ರೆ ಅಂದ್ರೆ ಒಂದು ಆರ್ಟಿಕಲ್ ಬಂದಿದೆ. ಸೊ ಅದನ್ನು ನಿಮಗೆ ಓದಿ ಅದರ ಬಗ್ಗೆ ಮಾಹಿತಿನ ಕೊಡ್ತೇನೆ. ವಿಡಿಯೋ ಪೂರ್ತಿಯಾಗಿ ನೋಡಿ. ಸೊ ಏನಂತಂದ್ರೆ ಇಲ್ಲಿ ತಂದೆ ಇಲ್ಲದ ಮಕ್ಕಳ ಖಾತೆಗೆ ವರ್ಷಕ್ಕೆ 24,000 ರೂಪಾಯಿ ಸ್ಕಾಲರ್ಶಿಪ್ ಸೌಲಭ್ಯವಿದ್ದು, ಈ ವಿಚಾರ ಜನಸಾಮಾನ್ಯರಿಗೆ ತಿಳಿದೇ ಇಲ್ಲ ಎಂಬ ಒಕ್ಕಣೆಯೊಂದಿಗೆ ಸಾಮಾಜಿಕ ಜಾಲತಾಣ ಅರ್ಜಿಯೊಂದು ಹರಿದಾಡಿದ್ದು. ಅಂದರೆ ಸೊ ಏನು ಮಾಡ್ತಾರೆ ಅಂದ್ರೆ ಇಲ್ಲಿ ತಂದೆ ಇಲ್ಲದ ಮಕ್ಕಳಿಗೆ 25,000 ರೂಪಾಯಿ ಕೊಡ್ತಾರೆ. ಸೊ ಇಲ್ಲಿ ಭಾಳಷ್ಟು ಅಭ್ಯರ್ಥಿಗಳಿಗೆ ಈ ಗೊತ್ತೇ ಇಲ್ಲ, 24,000 ರೂಪಾಯಿ ತಂದೆ ಇಲ್ಲದ ಮಕ್ಕಳಿಗೆ ಕೊಡ್ತಾ ಇದ್ದಾರೆ ಅಂಥೇಳಿ ಒಂದು ಟೈಟಲನ್ನು ಬರೆದು ಅದನ್ನು ಜಾಲತಾಣಗಳಲ್ಲಿ ಹರಡಿಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಈ ವದಂತಿಯನ್ನು ನಂಬಿ ಸಾರ್ವಜನಿಕರು ಜಿಲ್ಲಾ ಕಚೇರಿಗೆ ಅಲೆದಾಡುತ್ತಿದ್ದಾರೆ. ಸೌಲಭ್ಯ ಕುರಿತು ನಮಗೆ ಗೊತ್ತಿರುವ ಯಾವುದಾದ್ರೂ ತಂದೆ ಇಲ್ಲದ ಮಗು ಇದ್ದಲ್ಲಿ ಅವರ ಪೋಷಕರಿಗೆ ಅರ್ಜಿ ಸಲ್ಲಿಸಲು ತಿಳಿಸಿ. ಆಮೇಲೆ ಮಗು 18 ವರ್ಷಕ್ಕಿಂತ ಕಡಿಮೆ ವಯಸ್ಸಿರಬೇಕು. ಅರ್ಜಿಯನ್ನು DC ಕಚೇರಿಯಲ್ಲಿ ಖುದ್ದಾಗಿ ತಂದು ಬೇಕಾಗುವ ದಾಖಲಾತಿಯೊಂದಿಗೆ ಶಾಲೆ ಅಥವಾ ಶಿಕ್ಷಕರ ಪ್ರಾಂಶುಪಾಲರ ಸೀಲ್ ಸಹಿ ಮಾಡಿಸಿಕೊಂಡು DC ಕಚೇರಿ ಸಲ್ಲಿಸ ಎಂಬ ಬರಹದೊಂದಿಗೆ ವಾಟ್ಸಪ್ನಲ್ಲಿ, ಫೇಸ್ಬುಕ್ಗಳಲ್ಲಿ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ, ದಕ್ಷಿಣ ಕನ್ನಡ, ಮೈಸೂರು ಜಿಲ್ಲೆ ಎಂಬ ಮೊಹರು ಇರುವ ಅರ್ಜಿಯೊಂದಿಗೆ ಫೋಟೋಗಳು ಹರಿದಾಡುತ್ತಿವೆ. ಅಂದರೆ ಈ ಒಂದು ಆರ್ಟಿಕಲ್ ಏನು ಕೊಟ್ಟಿದ್ದಾರೆ ಅಂತಂದರೆ, ಯಾರಿಗೆ ತಂದೆ ಇಲ್ಲ, ಮಕ್ಕಳಿಗೆ ತಂದೆ ಇಲ್ಲ ಅಂಥವ್ರಿಗೆ 25,000 ರೂಪಾಯಿ ಕೊಡ್ತಾ ಇದ್ದಾರೆ ಜಿಲ್ಲಾ ಕಚೇರಿಯಲ್ಲಿ. 18 ವರ್ಷ ಒಳಗಡೆ ಇರುವಂತಹ ವಿದ್ಯಾರ್ಥಿಗಳು ಎಲ್ಲ ದಾಖಲಾತಿಯೊಂದಿಗೆ, ಆಮೇಲೆ ಪ್ರಾಂಶುಪಾಲರ ಸಹಿಯೊಂದಿಗೆ ಖುದ್ದಾಗಿ ಬಂದು ಕೊಡಬೇಕು ಅಂಥೇಳಿ ಒಂದು ಸಹಿ ಮಾಡಿರುವಂಥದ್ದು. ದಕ್ಷಿಣ ಕನ್ನಡ ಮತ್ತು ಮೈಸೂರು ಜಿಲ್ಲೆ ಅಂತೇಳಿ ಒಂದು ಸಹಿ ಮಾಡಿರುವಂಥ ಫೋಟೋ ಎಲ್ಲ ಕಡೆ ಹರಿದಾಡ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದಕ್ಕೆ ಸಂಬಂಧಿಸಿದಂತೆ ಮಧ್ಯವರ್ತಿಯ ಒಂದು ಇಲ್ಲೊಂದು ಏನಿದೆ ಮತ್ತೊಂದಂದರೆ, ಮಧ್ಯವರ್ತಿ ಆಮಿಷಗಳಿಗೆ ಬಲಿಯಾಗಬೇಡಿ. ಈ ಯೋಜನೆಗೆ ಸಂಬಂಧಿಸಿದ ತಮಗೆ ಗೊತ್ತಿರೋ ಯಾವುದಾದ್ರೂ ತಂದೆ ಇಲ್ಲದ ಮಕ್ಕಳು ಇದ್ದಲ್ಲಿ ಅವರ ಪೋಷಕರ ಕೂಡಲೇ ಅರ್ಜಿ ಸಲ್ಲಿಸಲು ತಿಳಿಸಿ ಎಂಬುದಾಗಿ ಸಂದೇಶವನ್ನು ರವಾನಿಸಿ ಜನರನ್ನು ಗೊಂದಲಕ್ಕೆ ಉಂಟು ಮಾಡಿದೆ. ಗೊಂದಲಕ್ಕೆ ಈಡು ಉಂಟು ಮಾಡಿದೆ. ಅಂದರೆ ಇದು ಏನಪ್ಪ ಅಂತಂದರೆ ಕನ್ಫ್ಯೂಸ್ ಮಾಡಿಬಿಟ್ಟಿದ್ದಾರೆ. ಏನಂದರೆ ತಂದೆ ಇಲ್ಲದವರು ಬೇಗ ಹೋಗ್ರಿ, ನಿಮಗೆ ಸ್ಕಾಲರ್ಶಿಪ್ ಕೊಡ್ತಾ ಇದ್ದಾರೆ, ಬೇಗ ಹೋಗ್ರಿ ಬೇಗ ಹೋಗ್ರಿ ಅಂತೇಳಿ ಹೇಳಿದ್ದಕ್ಕೆ ಫುಲ್ ಕನ್ಫ್ಯೂಷನ್ ಮಾಡಿದ್ದಕ್ಕೆ ಈ ಒಂದು ಸಂದೇಶ ಬರುತ್ತಿದ್ದಂತೆ ಏನು ಮಾಡ್ತಾ ಇದ್ದಾರೆ, ಮಧ್ಯವರ್ತಿಗಳಿಗೆ ಹಣ ನೀಡಿ ಮೋಸ ಹೋಗಬಾರದು. ಇನ್ ಕೇಸ್ ಆಫ್ ಜಲ್ದಿ ಜಲ್ದಿ ಯಾರು ನಮ್ಗೆ ಸಿಗ್ತತ್ತೋ ಇಲ್ಲೋ, 25,000 ರೂಪಾಯಿ ನಮಗೆ ಸಿಗಲಿ ನಿಮಗೆ ಸಿಗಲಿ ಅಂತೇಳಿ ಮಾಡ್ತಿದ್ದಾರೆ. ಏಜೆಂಟ್ಗಳಿಗೆ ದುಡ್ಡು ಕೊಟ್ಟು ಮರಳಾಗಬೇಡಿ ಅಂತ ಹೇಳ್ತಾ ಇದ್ದಾರೆ. ರಿಯಲ್ ಆಗಿ ಏನಿದೆ ಫ್ಯಾಕ್ಟ್ ನೋಡ್ರಿ, ರಿಯಲ್ ಆಗಿ ಫ್ಯಾಕ್ಟ್ ಏನಿದೆ ಅನ್ನೋದನ್ನು ಈ ಭಾಗದಲ್ಲಿದೆ ನೋಡ್ರಿ. ಈ ಭಾಗದಲ್ಲಿರುವಂಥದ್ದು ನೋಡಿ ಇಲ್ಲಿದೆ ನೋಡ್ರಿ. ಓಕೆ, ಅಸಲಿ ಯೋಜನೆಯ ಮಾನದಂಡಗಳು ಏನದಾವು ಅನ್ನೋದನ್ನು ಕೊಟ್ಟಿದ್ದಾರೆ. ಕೇಂದ್ರ ಸರ್ಕಾರದ ಪ್ರಾಯೋಜತ್ವ ಕಾರ್ಯಕ್ರಮದ ಮಾರ್ಗಸೂಚಿ ಅನ್ವಯ, ಅಂದರೆ ಕೇಂದ್ರ ಸರ್ಕಾರದ ಒಂದು ಅಧೀನದಲ್ಲಿ ಬರುವಂಥ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಮಕ್ಕಳ ಕುಟುಂಬದ ವಾತಾವರಣದಲ್ಲಿ ಬೆಂಬಲ ನೀಡುವುದು ಪ್ರಾಯೋಜಕತ್ವ ಕಾರ್ಯಕ್ರಮದ ಪ್ರಮುಖ ಉದ್ದೇಶವಾಗಿದೆ. ಅಂದರೆ ಸೊ ಮಕ್ಕಳ ಕುಟುಂಬದಗಳಿಗೆ ಯಾವ ಮಕ್ಕಳಿದ್ದಾರೆ ಕೆಳಗೆ ಕೊಟ್ಟಿದ್ದಾರೆ ಲಿಸ್ಟನ್ನು, ಯಾರಿಗೂ ಅಪ್ಲಿಕೇಬಲ್ ಆಗುತ್ತೆ ಅನ್ನೋದನ್ನು ಕೊಟ್ಟಿದ್ದಾರೆ. ಅಂಥವರಿಗೆ ಒಂದು ಒಳ್ಳೆಯದಾಗಲಿ ಅನ್ನೋ ಸಲುವಾಗಿ ಈ ಒಂದು ಯೋಜನೆಯನ್ನು ಮಾಡ್ಕೊಂಡಿರಂತೆ. ಮಕ್ಕಳು ಗುರುತಿಸಲು ವಿಶೇಷ ಮಾನದಂಡಗಳು ಇದ್ದು ಬಾಲಮಂದಿರ ವೀಕ್ಷಣಾಲಯಗಳಲ್ಲಿ ಕುಟುಂಬಗಳಿಗೆ ಮರಳಿದ ಮಕ್ಕಳು, ಅಂದರೆ ಬಾಲಮಂದಿರ ಅಥವಾ ವೀಕ್ಷಣಾಲಯದಂದರೆ ವೀಕ್ಷಣಾಲಯಗಳಿಂದ ಕುಟುಂಬಗಳಿಗೆ ಮರಳಿದ ಮಕ್ಕಳು, ಪೋಕ್ಸೋ ಸಂತ್ರಸ್ತ ಮಕ್ಕಳು, ತಾಯಿ ವಿಧವೆ ಅಥವಾ ವಿಚ್ಛೇದನ ಅಥವಾ ಕುಟುಂಬದ ಪರಿತ್ಯಕ್ತವಾಗಿದ್ದರೆ, ಮಗು ಹೊರಗಡೆ ಇದ್ದರೆ, ಅಂದರೆ ಮಗು ಅಂತ ಕುಟುಂಬದಿಂದ ಹೊರಗಡೆ ಕಳ್ಕೊಂಡಿರ್ತಾವಂಥ ಅನಾಥ ಮಕ್ಕಳಾಗಿದ್ದರೆ, ಪೋಷಕರು ಮಾರಣಾಂತಿಕವಾಗಿ ಕಾಯಿಲೆಯಿಂದ ಬಳಲುತ್ತಿದ್ದರೆ, ಪೋಷಕರ ಮಕ್ಕಳನ್ನು ನೋಡಿಕೊಳ್ಳಲು ದೈಹಿಕ ಮತ್ತು ಆರ್ಥಿಕ ಸಮರ್ಥರಾಗದಿದ್ದರೆ, ಬಾಲ ನ್ಯಾಯ ಕಾಯ್ದೆ 2015ರ ಪ್ರಕಾರ ಪಾಲನೆ ಮತ್ತು ರಕ್ಷಣೆಯ ಅಗತ್ಯವಿರುವ ಮಕ್ಕಳು, ಅಂದರೆ ಮನೆಯಿಲ್ಲದೆ ಯಾವುದೇ ನೈಸರ್ಗಿಕ ವಿಕೋಪಕ್ಕೆ ಒಳಗಾದವರು, ಆಮೇಲೆ ಬಾಲ ಕಾರ್ಮಿಕರು, ಬಾಲ ವಿವಾಹ ಸಂತ್ರಸ್ತರು, ಕಳ್ಳ ಸಾಗಾಣಿಕೆ ಒಳಗಾದ ಮಕ್ಕಳು, HIV AIDS ಬಾಧಿತ ಮಕ್ಕಳು, ದೈಹಿಕ ವಿಶೇಷ ಚೇತನವುಳ್ಳ ಮಕ್ಕಳು, ಕಾಣೆಯಾದ ಅಥವಾ ಓಡಿ ಹೋದ ಮಕ್ಕಳು, ಬಾಲ ಭಿಕ್ಷುಕರು ಅಥವಾ ಬೀದಿ ಬದಿ ಮಕ್ಕಳು, ಚಿತ್ರಹಿಂಸೆ ಅಥವಾ ನಿಂದನೆ ಅಥವಾ ಬೆಂಬಲ ಮತ್ತು ಪುನರ್ವಸತಿ ಅಗತ್ಯವಿರುವ ಪೋಷಿತ ಮಕ್ಕಳು ಪ್ರಾಯೋಜತ್ವ ಯೋಜನೆ ಅರ್ಜಿ ಸಲ್ಲಿಸಲು ಅರ್ಹರು. ಪ್ರತಿ ವರ್ಷ ಅರ್ಹ ಮಕ್ಕಳಿಗೆ ಮಾತ್ರ ಮನವಿ ಪಡೆಯುತ್ತಿದ್ದು, ಜಿಲ್ಲೆಯ ಹೊಸಪೇಟೆಯ ಬಸವೇಶ್ವರ ಬಡಾವಣೆಯಲ್ಲಿರುವ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಕಚೇರಿಯಲ್ಲಿ ಅರ್ಜಿ ಪಡೆದು ಅಗತ್ಯ ದಾಖಲಾತಿಯೊಂದಿಗೆ ಸಲ್ಲಿಸಲು ಮತ್ತು ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಜಿಲ್ಲಾ ಮಕ್ಕಳ ಸಂರಕ್ಷಣಾ ಸುದೀಪ್ ಕುಮಾರ್ ಉಂಗಿ ಮಾಹಿತಿ ನೀಡಿದ್ದಾರೆ ಅಂತ ಇದು ಕೊಟ್ಟಿದೆ. ಅಂದರೆ ಇಲ್ಲಿ ಏನಂತಂದರೆ ಟೋಟಲಾಗಿ ಹೇಳೋದಾದರೆ, ಸೊ ಇಲ್ಲಿ ಏನು ಒಂದು ಲಿಸ್ಟ್ ಕೊಟ್ಟಿದ್ದಾರಲ್ಲ, ಇದರಲ್ಲಿ ನೀವೇನಾದರೂ ಬರ್ತಾ ಇದ್ದರೆ ಮಾತ್ರ ನಿಮಗಳಿಗೆ ಅದರಲ್ಲಿ ಸೆಲೆಕ್ಟೆಡ್ ಚಾಯ್ಸ್ ಮಾಡಿಕೊಂಡು ಏನು ಮಾಡ್ತಾರಪ್ಪ ಅಂತಂದರೆ ಅರೌಂಡ್ 233 ಮಕ್ಕಳನ್ನು ಆಯ್ಕೆ ಮಾಡಲಾಗಿದೆ ಈಗಾಗಲೇ. ಓಕೆ, ಒಂದು ಕಾರ್ಯಕ್ರಮ ಜಿಲ್ಲೆಗಳಲ್ಲಿ ಅನುಷ್ಠಾನ ಮಾಡಿದ ಮೇಲೆ. ಆದರೆ ಏಜೆಂಟ್ಗಳಿಗೆ ದುಡ್ಡು ಕೊಡೋಕೆ ಹೋಗ್ಬೇಡ್ರಿ, ಶಾರ್ಟ್ಕಟ್ ಹುಡ್ಕಕ್ಕೆ ಹೋಗ್ಬೇಡ್ರಿ ಅಂತ ಅನ್ನೋದು ಏನು ಇವರು ಹೇಳ್ತಾ ಇದ್ದಾರೆ ಅಷ್ಟೇ.